Hi friends, Latha kitchen ಸ್ವಾಗತ ಸುಸ್ವಾಗತ. ನಾನಿವತ್ತು ನಿಮಗೆ ಮಾಡಿ ತೋರಿಸ್ತಾ ಇರೋದು ಓಟ್ಸ್ vegetable cutlets. ಈ ಕಟ್ಲೆಟ್ ಹೇಗೆ ಮಾಡೋದು ಹೇಗೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ. ಇದು ಎಲ್ಲ ಏಜ್ ಗ್ರೂಪ್ ಅವರು ತಿನ್ಬೋದು. ಅದರಲ್ಲೂ ನಾವು ಡಯಟಲ್ಲಿದ್ದೀವಿ, ನಮಗೆ ಹೆಲ್ದಿ ಆಗಬೇಕು ಅಂತಂದರೆ ಇದು ತುಂಬಾ ರುಚಿಯಾಗಿರುತ್ತೆ ಮತ್ತು ಈಸಿಯಾಗಿ ಮಾಡ್ಕೊಳ್ಳಬೋದು. ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಬನ್ನಿ ಈಗ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಓಟ್ಸ್ ವೆಜಿಟೇಬಲ್ ಕಟ್ಲೆಟ್ಸ್ಗೆ ಏನೇನು ಇಂಗ್ರೀಡಿಯೆಂಟ್ಸ್ ಇದೆ ಇಟ್ಕೊಂಡಿದ್ದೀನಿ ಅಂತ ಹೇಳ್ತೀನಿ. ಇದು ಕ್ಯಾಬೇಜ್ ಅಂದರೆ ಕೋಸು ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋದು, ಬಾಯ್ಲ್ಡ್ potato ಆಲೂಗೆಡ್ಡೆ, ಓಟ್ಸ್ ಒಂದು ಬಟ್ಲು, ಮಲ್ಟಿಗ್ರೈನ್ಸ್ ಓಟ್ ತೊಗೊಂಡಿದ್ದೀನಿ, ಮತ್ತು ಬೀನ್ಸ್ ಹೆಚ್ಕೊಂಡು ಸ್ವಲ್ಪ ಬಾಯ್ಲ್ಡ್ ಮಾಡ್ಕೊಂಡಿದ್ದೀನಿ, ಕ್ಯಾರೆಟ್, ಇದು ಆಪ್ಷನಲ್ಲು, ಬ್ರೌನ್ ಬ್ರೆಡ್ ತೊಗೊಂಡಿದ್ದೀನಿ. ಇದು ನೀವು ನೀವು ಓಟ್ಸ್ ಜಾಸ್ತಿ ಹಾಕ್ಕೊಂಡ್ರೆ ಇದು ಹಾಕೊಳ್ಳೋ ಅವಶ್ಯಕತೆ ಇಲ್ಲ, ಬಟ್ ಎರಡೂ ಹಾಕಿದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನು ಬ್ರೌನ್ ಬ್ರೆಡ್ ತೊಗೊಂಡಿದ್ದೀನಿ. ಆನಿಯನ್ ಚಾ ಅಂದರೆ ಸಣ್ಣದಾಗಿ ಹೆಚ್ಕೊಂಡಿರೋವಂಥ ಈರುಳ್ಳಿ, ಜೀರಿಗೆ, ಎಣ್ಣೆ, ಇದಕ್ಕೆ ಬೇಕಾಗೋಂಥ ಮಸಾಲ, ಚಿಲ್ಲಿ ಪೌಡರ್, ಕೊರಿಯಂಡರ್, ಗರಂ ಮಸಾಲ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಇವಾಗ ಈಗ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ನಾನು ಜೀರಿಗೆ ಹಾಕ್ತಾಯಿದ್ದೀನಿ. ಜೀರಿಗೆ ಪುಡಿನೂ ಹಾಕೋಬೋದು ಇದಕ್ಕೆ ಮಸಾಲ ಜೊತೆಗೆ, ಬಟ್ ನಾನು ಜೀರಿಗೆ ಹಾಕ್ತೀನಿ, ಯಾಕೆ ಅಂದರೆ ಬಾಯಿಗೆ ಸಿಕ್ಕಿದಾಗ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆ್ಯಡ್ ಮಾಡ್ತಾಯಿದ್ದೀನಿ. ಇವಾಗ ಸಣ್ಣದಾಗಿ ಹೆಚ್ಕೊಂಡಿರೋ ಈರುಳ್ಳಿ ಹಾಕೋಬೇಕು. ಉರಿ ಕಡಿಮೆ ಮಾಡ್ಕೊಳ್ಳಿ ಯಾವಾಗಲೂ. ಇದು ಹಾಕ್ತಿದ್ದಂಗೆ ನಾನು ಕೋಸ್ ಹಾಕ್ತಾಯಿದ್ದೀನಿ, ಕ್ಯಾಬೇಜ್. ಕ್ಯಾಬೇಜು ಅಷ್ಟೇ, ನಾನು ಸ್ವಲ್ಪ ಜಾಸ್ತಿ ಯೂಸ್ ಮಾಡಿದ್ದೀನಿ ಕ್ಯಾಬೇಜ್ನ, ಯಾಕೆಂದರೆ ಇದು ಬೆಂದಾಗ ಸಣ್ಣಾಗಿ ಕಡಿಮೆ ಆಗುತ್ತೆ. ಯಾವ ತರಕಾರಿ ಬೇಕಾದರೂ ನೀವು ಆ್ಯಡ್ ಮಾಡ್ಕೋಬೋದು, ಜಾಸ್ತಿ ಮಾಡ್ಕೋಬೋದು, ಕಡಿಮೆ ಮಾಡ್ಕೋಬೋದು. ಕ್ಯಾರೆಟ್ ಬೇಕಂದರೆ ಜಾಸ್ತಿ ಹಾಕೋಬೋದು, ಮತ್ತು ಬೀನ್ಸು ಅಷ್ಟೇ, ನೀವು ಯಾವ್ದು ಬೇಕಾದರೂ ಜಾಸ್ತಿನೂ ಹಾಕೋಬೋದು, ಕಡಿಮೆನೂ ಹಾಕೋಬೋದು. ನೋಡಿ, ಇಷ್ಟು ಉಪ್ಪು ಹಾಕ್ತಾಯಿದ್ದೀನಿ ನಾನೀಗ. ಈಗ ಫ್ಲೇಮ್ನ ಮೀಡಿಯಮ್ಗೆ ಮಾಡ್ಕೊಳ್ಳಿ. ನಾನು ಸ್ವಲ್ಪ ಬಾಯ್ಲ್ ಮಾಡಿ ಇಟ್ಕೊಂಡಿದ್ದೀನಿ, ಸಣ್ಣಕ್ಕೆ ಹೆಚ್ಚಿಬಿಟ್ಟು. ಕ್ಯಾರೆಟ್ ಹಾಕ್ತಾಯಿದ್ದೀನಿ, ತುರಿದಿಟ್ಕೊಂಡಿದ್ದೀನಿ. ಎಲ್ಲ ಒಂದ್ಸಲಿ ಮಿಕ್ಸ್ ಆಗೋಷ್ಟು ನಾನು ಫ್ರೈ ಮಾಡ್ಕೋತಾ ಇದ್ದೀನಿ ಅಷ್ಟೇ. ಈಗ ಆಲೂಗೆಡ್ಡೆ ಅಂದರೆ ಪೊಟ್ಯಾಟೊನ ಬೇಯಿಸಿ ಸ್ವಲ್ಪ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ.
ನೋಡಿ, ಇದನ್ನೆಲ್ಲ ಫ್ರೈ ಮಾಡಿ ಸ್ವಲ್ಪ ಹೊಂದಿಸ್ಕೊಳ್ಳಿ. ಇದು ಒಂದು ಎರಡು ಮೂರು ನಿಮಿಷಕ್ಕೆಲ್ಲನೂ ನೀವು ಹಿಂಗೆ ಫ್ರೈ ಮಾಡ್ತಾ ಇದ್ರೇ ಅದು ಬೆಂದು ಹೋಗುತ್ತೆ. ಇವಾಗ ನಾನು ಸ್ವಲ್ಪ ಫ್ಲೇಮ್ನ ಕಡಿಮೆ ಮಾಡಿಕೊಂಡು ಇದಕ್ಕೆ ಬೇಕಾಗೋಂಥ ಮಸಾಲ ಹಾಕ್ಕೋತಾ ಇದ್ದೀನಿ. ಈಗ ಕೋರಿಯಂಡರ್ ಕೋರಿಯಂಡರ್ ಈಗ ನಾನು ಒಂದು ಮುಕ್ಕಾಲು ಸ್ಪೂನಷ್ಟು ಹಾಕ್ಕೊಂಡೆ. ಚಿಲ್ಲಿ ಪೌಡರ್ ನಿಮಗೆ ಬೇಕಾಗೋಷ್ಟು, ಅಂದರೆ ಖಾರ ಜಾಸ್ತಿ ಬೇಕು, ಇದಕ್ಕೆ ಸಾಮಾನ್ಯ ಮೀಡಿಯಮ್ ಇದ್ರೇ ಚೆಂದ, ತುಂಬ ಖಾರ ಇರಬಾರ್ದು. ಮತ್ತು ಗರಂ ಮಸಾಲ ನಮ್ಮದು ಎಲ್ಲ ಸೇರಿಸೋದ್ರಿಂದ ಇನ್ನೊಂಚೂರು ಉಪ್ಪು ಹಾಕ್ತೀನಿ ನಾನು ಇವಾಗ. ಈಗ ಎಲ್ಲ ಮಿಕ್ಸ್ ಆಗ್ ಆಗ್ತಿದ್ದಂಗೆ ನೀವು, ನಾನು ಮಲ್ಟಿಗ್ರೈನ್ಸ್ ತೊಗೊಂಡಿದ್ದೀನಿ ಓಟ್ಸ್ನ, ಇದನ್ನು ಸ್ವಲ್ಪನೇ ಚೂರು ಮುಂಚೆನೇ ಫ್ರೈ ಮಾಡಿ ಇಟ್ಕೊಂಡಿರಿ. ನಾನು ಸ್ಮೂದಿಗೂ ನಾನು ಸ್ವಲ್ಪ ಫ್ರೈ ಮಾಡಿಬಿಟ್ಟೆ ಯೂಸ್ ಮಾಡ್ತೀನಿ, ಹಾಗಾಗಿ ನಾನು ಸ್ವಲ್ಪ ಫ್ರೈ ಮಾಡಿದ್ದೀನಿ. ಈ ಓಟ್ಸ್ನು ಹಾಕ್ಬಿಡಿ. ಹಾಕಿ ಸ್ವಲ್ಪ ಒಂದು ಒಂದು ನಿಮಿಷ ಸ್ವಲ್ಪ ಮಿಕ್ಸ್ ಆಗೋಷ್ಟು ಸ್ವಲ್ಪ ಹುರ್ಕೊಳ್ಳಿ ಅಷ್ಟೆ. ಈಗ ಸ್ವಲ್ಪ ಗಟ್ಟಿ ಆದಂಗೆ ಆಗಿದೆ, ಎಲ್ಲ ಹೊಂದ್ಕೊಂಡಿದೆ. ಇವಾಗ ಸ್ವಲ್ಪ ನೀರು ಹಾಕ್ಕೊಳ್ಳಿ, ಒಂದು ಮೂರರಿಂದ ನಾಲ್ಕು ಸ್ಪೂನ್ ಸಾಕಷ್ಟೆ, ಜಾಸ್ತಿ ನೀರು ಹಾಕೊಳ್ಳೋದು ಬೇಡ. ಈಗ ನಾನು ಬ್ರೌನ್ ಬ್ರೆಡ್ನ ಸಣ್ಣದಾಗೆ ತುಂಡು ಮಾಡಿ ಇಟ್ಕೊಂಡಿದ್ದೀನಿ, ಒಂದು ಮೂರು ಸ್ಲೈಸ್ ತೊಗೊಂಡಿದ್ದೀನಿ, ಅದನ್ನು ಇದಕ್ಕೆ ಆ್ಯಡ್ ಮಾಡಿ. ಇವಾಗ ಇದು ಅಷ್ಟೇ ಒಂದು ನಿಮಿಷ ಹುರ್ಕೊಂಡ್ರೆ ಸಾಕು ಎಲ್ಲ ಸೇರಿಸಿ. ಈ ಬ್ರೆಡ್ ಕ್ರಮ್ಸು ಎಲ್ಲನೂ ಈ ಪಲ್ಯಗೊಳಗಡೆ ಮಿಕ್ಸ್ ಆಗುತ್ತೆ ಚೆನ್ನಾಗಿ. ಈಗ ಸ್ವಲ್ಪ ಮಿಕ್ಸ್ ಆಗೋಕ್ಕೋಸ್ಕರ ನಾನು ಇನ್ನೊಂದು ಎರಡು ಸ್ಪೂನ್ ನೀರು ಹಾಕ್ತೀನಿ. ಎಲ್ಲ ಮಿಕ್ಸ್ ಆಗ್ತಾಯಿದೆ, ಪಲ್ಯ ರೆಡಿ ಆದಂಗೆ ಆಗುತ್ತೆ ಇದು. ಇದು ನಾನು ಡೀಪ್ ಫ್ರೈ ಮಾಡದೇ ಇರೋದ್ರಿಂದ health wise it is good. Shallow fry ಮಾಡಿ ತೋರಿಸ್ತೀನಿ ನಿಮಗೆ. ಇದು ನೋಡಿ ಇವಾಗೆಲ್ಲ ಮಿಕ್ಸ್ ಆಗಿದೆ. ಇದನ್ನು ಆಫ್ ಮಾಡಿಬಿಡಿ. ಆಫ್ ಮಾಡಿ ಸ್ವಲ್ಪ ಕೈಯಲ್ಲಿ ಆ ಶಾಖಕ್ಕೇ ಎಲ್ಲ ಮಿಕ್ಸ್ ಮಾಡಬೇಕು. ಈ ಥರ ಗಟ್ಟಿ ಅನಿಸಿದ್ರೆ ನೀವು ಬೇಕಾದರೆ ಇನ್ನೂ ಒಂದು ಎರಡು ಸ್ಪೂನಷ್ಟು ನೀರು ಆ್ಯಡ್ ಮಾಡ್ಕೋಬೋದು. ಎರಡು ಸ್ಪೂನಷ್ಟು ನೀರು ಆ್ಯಡ್ ಮಾಡ್ತಾಯಿದ್ದೀನಿ. ಈಗ ನಾನು ಬಾಣಲೆಯಿಂದ ಒಂದು ಬೌಲಿಗೆ ಹಾಕ್ಕೊಂಡಿದ್ದೀನಿ, because ಬಾಣಲೆ ತುಂಬ ಬಿಸಿ ಇರುತ್ತೆ, ಹಾಗಾಗಿ ಮಿಕ್ಸ್ ಮಾಡೋಕ್ಕಾಗಲ್ಲ. ನೀವು ಕೆಳಗಡೆ ಈ ಥರ ಪಾತ್ರೆಗೆ ಹಾಕ್ಕೊಂಡಾದಮೇಲೆ ಒಂದು ಐದು ನಿಮಿಷ ಬಿಟ್ಟು ಸ್ವಲ್ಪ ಕೂಲಾಗಿರುತ್ತೆ, ಆವಾಗ ಕೈಯಲ್ಲೇ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿ, ಆಗ ಹೊಂದ್ಕೊಳ್ಳುತ್ತೆ. ಯಾಕೆಂದರೆ ಬ್ರೆಡ್ ಪೀಸ್ಗಳು ನೋಡಿ ಇವಾಗ ಎಲ್ಲ ನಾನು ಕೈಗೆ ಸ್ವಲ್ಪ ಒಂದೆರಡು ಸ್ಪೂನಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಅದ ಬಂದಿದೆ. ಈಗ ನಾನು ನೋಡಿ ಕೈಗೆ ಸ್ವಲ್ಪ ಎಣ್ಣೆ ಹಚ್ಕೋತಾ ಇದ್ದೀನಿ, ಒಂದು ಡ್ರಾಪು. ಹೀಗೆ ಮಾಡಿ ಈ ಥರ ತುಂಬ ದಪ್ಪನೂ ಇರಬಾರ್ದು, ತುಂಬ ಸಣ್ಣನೂ ಇರಬಾರ್ದು, ಈ ಥರ ಇರಬೇಕು. ಅದಕ್ಕೆ ಮುಂಚೆ ನಾನೀಗ ಈ ಬಾಣಲೆಗೆ ಸ್ವಲ್ಪ ಸುಮ್ಮನೆ ಎಣ್ಣೆನ ಅಂಟ್ಕೋಬಾರ್ದು ಅನ್ನೋದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ನಾನು ಮಾಡ್ತಾ ಇರೋದು. ನೋಡಿ, ಇದು ರೆಡಿ ಆಯಿತು. ನೋಡಿ, ಈ ಥರ ಇರಬೇಕು. ಈಗ ಒಂದೊಂದನ್ನೇ ಇಡ್ತಾ ಬರೋಣ. ಫಸ್ಟ್ ಮಾತ್ರ ಸ್ವಲ್ಪ ಎಣ್ಣೆ ಒಂಚೂರು ಕೈಗೆ ಹಚ್ಕೋಬೇಕಷ್ಟೇ, ಅಂಟಬಾರ್ದು ಅಂತ. ನೋಡಿ, ಒತ್ತಬೇಕಷ್ಟೇ ನಾವು ಒಂಚೂರು ಕೈಯಲ್ಲಿ ಒತ್ತಿದಾಗ ಈ ಶೇಪ್ ಬರುತ್ತೆ. ಅಂಟುತ್ತೆ ಮಧ್ಯ ಅಂದಾಗ ನೀವು ಸ್ವಲ್ಪ ಬೇಕಾದ್ರೆ ಎಣ್ಣೆ ಸವರ್ಕೊಳ್ಳಿ, ಆವಾಗ ಅಂಟಲ್ಲ. ಆದಷ್ಟು ಇದನ್ನು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಳ್ಳಿ. ಉರಿ ಜಾಸ್ತಿ ಇಟ್ಕೊಂಡು ಈ ಥರ ಹಾಕಕ್ಕೆ ಹೋಗ್ಬೇಡಿ, ಸ್ವಲ್ಪ ನಿಧಾನಕ್ಕೆ ಬೇಯಲಿ. ಗರಿ ಗರಿಯಾಗಿರುತ್ತೆ, ಅಂದರೆ ಕ್ರಿಸ್ಪಿಯಾಗಿ ಬರುತ್ತೆ, ಚೆನ್ನಾಗಿರುತ್ತೆ ಅವಾಗ. ಈಗ ಸ್ವಲ್ಪ ಇದರಲ್ಲಿ ಎಣ್ಣೆನ ಜಸ್ಟ್ ಅಪ್ಲೈ ಮಾಡಿ ಇದನ್ನೇ ತಿರುಗಿಸ್ತಾ ಹಾಕ್ಬೋದು ನೀವು. ನೋಡಿ, ಈಗ ಫ್ಲೇಮ್ ಜಾಸ್ತಿ ಹಾಕ್ಕೊಳ್ಳಿ, ಪರವಾಗಿಲ್ಲ. ನೀವು ಹಾಕೋವಾಗ ಮಾತ್ರ ಸ್ವಲ್ಪ ಆದಷ್ಟು ಮೀಡಿಯಮ್ಮಲ್ಲಿರಲಿ. ಸ್ವಲ್ಪ ಅರ್ಧ ಬೆಂದಿದೆ ಅಂತ ಆದಾಗ ಗರಿ ಆಗೋಕ್ಕೋಸ್ಕರ ಫ್ಲೇಮ್ನ ಜಾಸ್ತಿ ಮಾಡ್ಕೊಳ್ಳಿ. ಸ್ವಲ್ಪ ಲೈಟಾಗಿ ಪ್ರೆಸ್ ಮಾಡಿ, ಚೆನ್ನಾಗಿ ಆವಾಗ ಕ್ರಿಸ್ಪಿಯಾಗಿ ಬರುತ್ತೆ ಚೆನ್ನಾಗಿ. ನೋಡಿ, ಕ್ರಿಸ್ಪಿ ಕ್ರಿಸ್ಪಿಯಾಗಿದೆ. ನೋಡಿ, ಕ್ರಿಸ್ಪಿಯಾದ ಓಟ್ಸ್ vegetable cutlet. ನೋಡಿ, ಓಟ್ಸ್ vegetable cutlet ರೆಡಿ. ಇದನ್ನು ಗಟ್ಟಿ ಮೊಸರು ಜೊತೆಲಾದರೂ ತಿನ್ಬೋದು, ಇಲ್ಲ ಸಾಸ್ ಜೊತೆಲಾದರೂ ತಿನ್ಬೋದು. ನೀವು ಮಾಡಿ ನೋಡಿ, ವೆರಿ ಹೆಲ್ದಿ, ಟೇಸ್ಟಿ, ಯಮ್ಮಿ ಮಾಡ್ತೀರಲ್ವಾ? ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಪ್ಲೀಸ್. Thank you.